ನಮಸ್ಕಾರ, ನೀವು ನೋಡ್ತಾ ಇದ್ರಿ Bharat One Koppala News. ನಾನು ಮಂಜುನಾಥ್ ತೋಟಗೇರ್. ಸ್ವಾತಂತ್ರ್ಯ ಪೂರ್ವದಿಂದಲೂ ಸಹ ಪಾಕಿಸ್ತಾನದವರ ಕಣ್ಣು ಜಮ್ಮು ಮತ್ತು ಕಾಶ್ಮೀರ ಭಾಗದಲ್ಲಿದೆ. ಭಾರತ ದೇಶದ ಸ್ವರ್ಗ ಅಂತ ಕರೆಯಲ್ಪಡ್ತಕ್ಕಂತಹ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಗಾಗ ಏನ್ ಹೇಳ್ತೀವಿ, ಪಾಕಿಸ್ತಾನದ ಜಿಹಾದಿಗಳು, ಧರ್ಮಾಂಧರು ಅಂತ ಏನ್ ಹೇಳ್ತೀವಿ, ಇವರುಗಳು ಪದೇ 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 ಆ ಭಾರತ ದೇಶದ ಗಡಿ ಭಾಗದಲ್ಲಿ ಕಿರುಕುಳ ಕೊಡ್ತಾನೆ ಇದ್ರು. ಕಾರ್ಗಿಲ್ ಯುದ್ಧದ ಸೈನಿಕರ ದಿಟ್ಟತನದ ಉತ್ತರದಿಂದ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಂಡ್ರು ಅಂತ ಹೇಳಿ ಸ್ವಲ್ಪ ಕೈ ಕೊಟ್ಕೊಂಡು ಕೂತ್ಕೊಂಡ್ವಿ. ಅದಾದ ನಂತರ 2014ಕ್ಕೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಅದಾದ ಬಳಿಕ ಉರಿ ಅನ್ನುವ ಸ್ಥಳದಲ್ಲಿ ಸರ್ಜಿಕಲ್ ಅಟ್ಯಾಕ್ ಆಗುತ್ತೆ. ಸರ್ಜಿಕಲ್ ಅಟ್ಯಾಕ್ ಆದ ನಂತರ ಈ ಉಗ್ರಗಾಮಿಗಳು, ಈ ನರಮೇಧವರು ಏನಿದ್ದಾರೆ, ಸುಧಾರಿಸ್ಕೊಂಡ್ರು, ಭಯಪಟ್ರು ಅಂತ ಹೇಳಿ ಒಂದ್ ಕಡೆ ಎಲ್ಲೋ ಸರ್ಕಾರ ಮೈ ಮರೆಯುತ್ತೆ. 2019ರ ಪುಲ್ವಾಮಾ ದಾಳಿ ಅಟ್ಯಾಕ್ ಆದ ನಂತರವೇ ನಮಗೆ ಗೊತ್ತಾಗಿದ್ದೇನಂತಂದ್ರೆ, ಎಷ್ಟೋ ಜನ ಸೈನಿಕರನ್ನ, ಭಾರತ ದೇಶದ ನಿವಾಸಿಗಳನ್ನ ಬಲಿ ಪಡೆಯುವುದೇ ಇವರ ಮುಖ್ಯ ಉದ್ದೇಶ ಆಗಿದೆ ಅಂತ ನಾವು ಅರ್ಥ ಮಾಡ್ಕೊಂಡ ನಂತರ ಮತ್ತೆ ಕೈ ಕಟ್ಕೊಂಡು ಕುತ್ಕೊಂಡ್ಬಿಟ್ರು. ಯಾಕೆ? 350 ಕೆಜಿಯ ತೂಕ ಉಳ್ತಕ್ಕಂತ RDX bomb ಒಂದು ಭಾರತ ದೇಶದ ಗಡಿ ದಾಟ್ಕೊಂಡು ಒಳಗಡೆ ಬರುತ್ತೆ ಅಂತಂದ್ರೆ ಎಷ್ಟು ಸೈನಿಕರನ್ನ ಬಲಿ ತೆಗೆದುಕೊಂತು ಅಂತಕ್ಕಂತ ಸತ್ಯ ಅವತ್ತು ಬ್ಲ್ಯಾಕ್ ಡೇ ಅಂತ ಏನ್ ನಾವು ಅವತ್ತು ಕರ್ಕೊಂಡ್ವಿ. ಅವತ್ತಿನ ದಿನ 6 ವರ್ಷಗಳ ಹಿಂದೆ ನಡೆದಿರ್ತಕ್ಕಂತ ಈ ದಿನ ಇವತ್ತಿಗೂ ನೆನೆಸ್ಕೊಂಡು ಬಿಟ್ರೆ ಊಟ ಸೇರಲ್ಲ. ಯಾರೋ ಸೈನಿಕರು ಸತ್ತಿದ್ದಾರೆ ಅಂತಂದ್ರೆ ಅವ್ರು ಯಾರೋ ಹೊರಗಡೆ ಅಲ್ರಿ, ನಮ್ಮ ರಕ್ಷಣೆ ಮಾಡಕ್ಕೋಸ್ಕರ ನಮ್ಮ ಭಾರತ ದೇಶದ ಗಡಿ ಭಾಗಕ್ಕೆ ಹೋಗಿ ನಿಂತ್ಕೊಂಡಿರ್ತಕ್ಕಂತ ವೀರ ಯೋಧರವರು. ಅಂಥವರು ನಮ್ಮ ಮನೆ ಮಕ್ಕಳು, ನಮ್ಮ ಅಣ್ಣ ತಮ್ಮಂದಿರು, ಇನ್ಯಾರೋ ನಮ್ಮ ಬಂಧು ಬಳಗನೆ ಅಂತ ನಾವ್ ಅನ್ಕೊಂಡು ನಿಂತ್ಕೊಂಡು ಬಿಟ್ರೆ ಒಬ್ಬೊಬ್ಬ ಭಾರತೀಯನ ರಕ್ತ ಕುದಿಯುತ್ತೆ. ಅಂತಹದ್ರಲ್ಲಿ ಒಂದು ಗುಪ್ತಚರ ಇಲಾಖೆ ಅಂತಕ್ಕಂಥದ್ದು, ಒಂದು ಭದ್ರತೆ ಅಂತಕ್ಕಂಥದ್ದು ಸುಧಾರಿಸಿಕೊಳ್ಳದೆ ಇದ್ದಾಗ 2025ರ ನಿನ್ನೆಯ ದಿನ ಏನು ನಡೆಯಿತು, ಪಹಲ್ಗಾಮದಲ್ಲಿ ಏನು ಅಟ್ಯಾಕ್ ನಡೀತು, ಇದು ಅವರ ಉತ್ತರ. ಇಂಟೆಲಿಜೆನ್ಸ್ ಅಂತ ಕರಿತೀವಿ ನಾವು, ಗುಪ್ತಚರ ಇಲಾಖೆ ಮತ್ತು ಭದ್ರತೆಯ ಪಡೆ. ಇವರು ಚಾಪೆ ಕೆಳಗ್ ತೂರಿದ್ರೆ ಉಗ್ರಗಾಮಿಗಳು ರಂಗೋಲಿ ಕೆಳಗ್ ತೂರ್ತಾರೆ ಅಂತಕ್ಕಂಥದ್ದನ್ನ ನಿನ್ನೆ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಅವರು ಜಾಣರಿದ್ದಾರೆ ಅಂತಕ್ಕಂಥದ್ದು ನಿಜವಾಗಿಯೂ ನಿನ್ನೆ ಪಡೆದಿರ್ತಕ್ಕಂತ ಆ ಒಂದು ರಿಸಲ್ಟ್ ಏನಿದೆ, ಎಷ್ಟೋ ಜನರು ನಮ್ಮ ಕರ್ನಾಟಕದವರಂತ ಹಿಡ್ಕೊಂಡು ಪ್ರತಿ ದಕ್ಷಿಣ ಭಾರತದ ಪ್ರವಾಸಿಗರೇನು ಹೋದ್ರು, ಇದು ಮೂಲ ಉತ್ತರ ಸಿಕ್ಕಿರ್ತಕ್ಕಂಥದ್ದು ನಮಗೆ. ಎಷ್ಟರ ಮಟ್ಟಿಗೆ ಅವರು ನಮ್ಮವರನ್ನ ದಾರಿ ತಪ್ಪಿಸುವ ಮುಖಾಂತರ ತಮ್ಮ ಗುರಿಯನ್ನ ಈಡೇರಿಸ್ಕೊಂಡ್ರು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲಿ 27 ಜನ ಒಂದು ಕಡೆ ಒಬ್ಬನು ಸಿಗದೇನೆ 27 ಜನರನ್ನ ನರಬಲಿ ಕೊಟ್ಟ ಹಾಗೆ ಕೊಟ್ಟರಲ್ಲ ಇವರು. ಎಷ್ಟು ಚೆನ್ನಾಗಿ 6 ವರ್ಷದಲ್ಲಿ, ಅಂದ್ರೆ 2019ರಿಂದ ಟಿಲ್ now 25, 6 ವರ್ಷಗಳ ಅವಧಿಯಲ್ಲಿ ಬಹಳ ಚೆನ್ನಾಗಿ ಪ್ಲಾನ್ ರೆಡಿ ಮಾಡ್ಕೊಂಡಿದ್ರು ಅಂತ ಅನ್ಸುತ್ತೆ. ಎಲ್ಲಿ ಡೈವರ್ಟ್ ಮಾಡಬೇಕಾಗಿತ್ತು ಅಲ್ಲಿ ನೀಟಾಗಿ ಮೇನ್ ಟ್ರ್ಯಾಕ್ ಇಂದ ಸೈಡ್ ಟ್ರ್ಯಾಕ್ ಮಾಡಿ ಎಲ್ಲರನ್ನ ಡೈವರ್ಟ್ ಮಾಡಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೇ ಇಸ್ರೇಲ್ನ ತೆಗೆದುಕೊಂಡ್ರೆ ಆವತ್ತಿನ ಸಂದರ್ಭ ಧಾರ್ಮಿಕ ಹಬ್ಬದಲ್ಲಿ ತೊಡಗಿರ್ತಕ್ಕಂತ ಆ ಜನರು ಮತ್ತು ಅಲ್ಲಿ ಡಿಫೆನ್ಸರ್ಸ್ ಏನಿದ್ರು ಆ ಧರ್ಮದ ಹಬ್ಬದಲ್ಲಿ ತಲ್ಲೀನರಾಗಿರ್ತಕ್ಕಂಥ ಸಂದರ್ಭದಲ್ಲಿಯೇ ಈ ಪ್ಯಾಲೆಸ್ತೀನ್ ಉಗ್ರರು ಅಟ್ಯಾಕ್ ಮಾಡಿದ್ದು. ಇವತ್ತು ಎಷ್ಟೋ ಜನರಿಗೆ ಗೊತ್ತಿದ್ರು ಈ ಸತ್ಯ ಹೊರಗಡೆ ಬರ್ತಾ ಇಲ್ಲ. ಇದನ್ನೇ ಪ್ಲಸ್ ಪಾಯಿಂಟ್ ಆಗಿ ಯೂಸ್ ಮಾಡ್ಕೊಂಡಿರ್ತಕ್ಕಂಥ ಇದೇ ಉಗ್ರರು ಭಾರತ ದೇಶದ ಸ್ವರ್ಗ ಅಂತ ಕಳ್ಸ್ಕೊಂಡಿರ್ತಕ್ಕಂಥ ಜಮ್ಮು ಮತ್ತು ಕಾಶ್ಮೀರ, ಕಾಶ್ಮೀರ ಅಂತಂದ್ರೆ ಸ್ವರ್ಗ ಸಿಗುತ್ತೆ ಅಂತ ಹೇಳಿ ಪ್ರವಾಸಿಗರು ಇದೇ ಸಂದರ್ಭದಲ್ಲಿ ಹೋಗ್ತಾರೆ. ಯಾವ ಸ್ಥಳದಲ್ಲಿ ಇನ್ಸೆಕ್ಯೂರ್ ಫೀಲ್ನೆಸ್ ಬರೋದಿಲ್ವೋ, ಇಲ್ಲಿ ಸೆಕ್ಯೂರಿಟಿಯ ಅವಶ್ಯಕತೆನೇ ಇಲ್ಲ, ನಾವು ಬಂದಿರೋದು ಎಂಜಾಯ್ಮೆಂಟ್ಗೆ, ಹನಿಮೂನ್ಗೆ ಅಥವಾ ಜಮ್ಮು ಮತ್ತು ಕಾಶ್ಮೀರದ ಪ್ರವಾಸ ಸ್ಥಳವನ್ನ ನೋಡ್ಕೊಳ್ಳೋಕೆ ಬಂದಿರ್ತೀವಿ ಅನ್ನೋದೊಂದೇ ಮಾತ್ರ ಅವರದು ತಲೆಯಲ್ಲಿರುತ್ತೆ. ಇದನ್ನೇ ಸರಿಯಾಗಿ ಸದ್ಬಳಕೆ ಮಾಡ್ಕೊಂಡಿರ್ತಕ್ಕಂಥ ಉಗ್ರಗಾಮಿಗಳು ಅದೇ ಸ್ಥಳವನ್ನ ಆಯ್ಕೆ ಮಾಡ್ಕೊಂಡು ಅಟ್ಯಾಕ್ ಮಾಡಿದ್ದಾರೆ. 6 ವರ್ಷಗಳ ಅವಧಿಯಲ್ಲಿ ಇನ್ನೇನು ಪುಲ್ವಾಮಾ ಅಟ್ಯಾಕ್ ಆದ ನಂತರ ಸರ್ಜಿಕಲ್ ಸ್ಟ್ರೈಕ್ ಎಕ್ಸೆಟ್ರಾ ಎಕ್ಸೆಟ್ರಾ ನಮ್ಮ ಕೊಟ್ಟಿರ್ತಕ್ಕಂಥ ಕಿಕ್ ಬ್ಯಾಕ್ ಏನಿತ್ತು, ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ರಿವೆಂಜ್, ತೆಗೆದುಕೊಂಡಿರ್ತಕ್ಕಂಥ ರಿವೆಂಜ್ ಏನಿತ್ತು, ಇದಕ್ಕೆ ಉಗ್ರರು ತತ್ತರಿಸ್ಬಿಟ್ಟಿದ್ದಾರೆ. ಇವರು ಬಾಲ ಮುದುರ್ಕೊಂಡು ಬಿಟ್ಟಿದ್ದಾರೆ. ಇವರಿಂದ ನಮ್ಮ ಭಾರತಕ್ಕೆ ಯಾವುದೇ ಅಪಾಯ ಇಲ್ಲ ಅಂತಕ್ಕಂತ ಕೆಲವೊಂದು ಹುಸಿ ಪ್ರಚಾರಗಳು ಸಹ ಇಲ್ಲಿ ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸ್ಬಿಡುತ್ತು. ಈ 6 ವರ್ಷದ ಅವಧಿಯಲ್ಲಿ ಅವರು ಎಷ್ಟು ಇಂಟೆಲಿಜೆಂಟ್ ಆಗಿ ಪ್ರಿಪೇರ್ ಆಗಿದ್ರು. ಯಾಕೆ ಅಂತಂದ್ರೆ ಪ್ರತಿ ಒಂದು ಅಟ್ಯಾಕ್ಗಳನ್ನ ಪರಿಶೀಲಿಸಿ ನೋಡಿದಾಗ ಒಬ್ಬ ವ್ಯಕ್ತಿ ಸತ್ತು ಇನ್ನುಳಿದವರನ್ನ ಬಲಿ ಪಡಿತಾ ಇದ್ದ. ಇಂದಿನ ಕೆಲವು ಅಟ್ಯಾಕ್ಗಳ ಪೈಕಿ ಹೇಳೋದಾದ್ರೆ ಈ ಪುಲ್ವಾಮಾ ಇರ್ಬೋದು, ಇನ್ನುಳಿದ ಈ ಕೆಲವು ತಾಜ್ ಹೋಟೆಲ್ಗಳ ಒಂದು ಅಟ್ಯಾಕ್ ಏನಿತ್ತು, ಇಂತಹ ಕೆಲವೊಂದು ಸಂದರ್ಭದಲ್ಲಿ ಹೇಳ್ಬೇಕಂತಂದ್ರೆ ನಾನು ಸತ್ತು ಇನ್ನವರನ್ನ ಬಲಿ ಪಡೆಯೋನಂತ ಆತ್ಮಹತ್ಯೆ ಬಾಂಬ್, ಈ ಬಾಂಬ್ಗಳನ್ನ ಅಳವಡಿಸ್ಕೊಂಡು ಬಂದು ಎಲ್ಲರನ್ನ ಬಲಿ ಪಡಿತಾ ಇದ್ರು. ಆದ್ರೆ ಅವರು ಸ್ವಲ್ಪ ಡೈವರ್ಟ್ ಆಗಿದ್ದಾರೆ. ಒಬ್ರು ಸಿಕ್ಕರೂ ಸಹ 10ರಿಂದ 40 ಜನರನ್ನ ಬಲಿ ಪಡಿಬೇಕನ್ನೋ ಒಂದು ಅವರ ಪ್ರಿಪರೇಷನ್ಸ್ ನಿಜವಾಗ್ಲೂ ಭಯ ಹುಟ್ಸಂಗ ಆಗ್ಬಿಟ್ಟಿದೆ. ಅಲ್ಲಿ ಹೋಗಿ ಧರ್ಮ ಯಾವುದು ಅಂತ ಕೇಳಿ ಶೂಟ್ ಮಾಡ್ತಾರೆ ಅಂತಂದ್ರೆ, ಅಂದ್ರೆ ನಮ್ಮ ಧರ್ಮವನ್ನ, ಅಂದ್ರೆ ಜೀವಕ್ಕೆ ಹೆದರಿ ಧರ್ಮವನ್ನ ಬಿಟ್ಕೊಟ್ಟು ಬಾಳ್ಬೇಕಾ ಹಾಗಾದ್ರೆ ಒಂದೊಂದ್ಸರಿ ಒಂದೊಂದು ಸ್ಥಳಗಳಲ್ಲಿ ಭಾರತ ದೇಶದ ತುತ್ತ ತುದಿಯಲ್ಲಿ ಇರ್ತಕ್ಕಂತ ಜಮ್ಮು ಕಾಶ್ಮೀರಕ್ಕೆ ನುಗ್ಗಿ ಹೊಡಿತಾ ಇದ್ದಾರೆ ಅಂತಂದ್ರೆ, ನಾಳೆ ಕೊಪ್ಪಳಕ್ಕೆ ಬಂದು ಹೊಡೆದ್ರು ಯಾರು ಕೇಳೋರಿಲ್ಲ ಅಂದ್ರೆ ಹೆಂಗೆ? ಇಲ್ಲಿ ಗುಪ್ತಚರ ಇಲಾಖೆ ಮತ್ತು ಭದ್ರತಾ ವೈಫಲ್ಯ ಎದ್ದು ಕಾಣ್ತಾ ಇದೆ ಅಂತಕ್ಕಂಥದ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದರ ಮೇಲೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗುಪ್ತಚರ ಇಲಾಖೆ ಮತ್ತು ಭದ್ರತಾ ವೈಫಲ್ಯ ಎದ್ದು ಕಾಣ್ತಾ ಇದೆ. ಇವರನ್ನ ಅತಿ ಇಂಟೆಲಿಜೆನ್ಸ್ ಆಗಿ ಅವರು ದಾರಿ ತಪ್ಪಿಸುವ ಮುಖಾಂತರ ಅಗದಿ ನೀಟಾಗಿ ಪ್ಲಾನ್ ಮಾಡಿಕೊಂಡು ಅಟ್ಯಾಕ್ ಮಾಡಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಮೈ ಮರೆತಿರ್ತಕ್ಕಂತಹ ಪ್ರವಾಸಿಗರು ಅವ್ರಿಗೆ ಅಲ್ಲಿ ಇನ್ಸೆಕ್ಯೂರ್ನೆಸ್ ಫೀಲೇ ಇರಲ್ಲ, ಅಂತಹ ಸ್ಥಳವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಎಲ್ಲಿ ಸೆಕ್ಯೂರಿಟಿ ಕೊಡಬೇಕಾಗಿತ್ತು ಭದ್ರತಾ ಪಡೆಗಳಕ್ಕೆ ಸಂಬಂಧಿಸಿದಂತೆ, ಎಲ್ಲಿ ಎಲ್ಲಿ ಭದ್ರತೆ ಈ CRPF ಏನು ಕೆಲವೊಂದು ಭದ್ರತಾ ತುಕಡಿಗಳೇನಿದಾವೆ ಭಾರತ ದೇಶಕ್ಕೆ ಸಂಬಂಧಪಟ್ಟಂತೆ ಆಯಾ ಗಡಿ ಭಾಗಗಳಲ್ಲಿ ಮಾತ್ರ ಭದ್ರತೆಯನ್ನ ನಿಯೋಜನೆ ಮಾಡಿರ್ತೀವಂತ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಇವರುಗಳು ಉಗ್ರಗಾಮಿಗಳು, ಈ ನರಮೇಧವರು ಯಾವ ಸ್ಥಳದಲ್ಲಿ ಈ ಪ್ರವಾಸಿಗರು ಹೋಗ್ತಾ ಇದ್ದಾರೋ ಅಥವಾ ಎಲ್ಲಿ ಲೋಕಲ್ ಹೆಡ್ಸ್ ಜಾಸ್ತಿ ಆ ಜನಸಂದಣಿ ಇರೋದಿಲ್ವೋ ಅಥವಾ ಎಲ್ಲಿ ಪ್ರವಾಸಿ ಮಂದಿರದವರು ಪ್ರವಾಸಿ ಜನರು ಹೋಗಿರ್ತಾರೆ ಅಲ್ಲಿ ಎಲ್ಲಿ ಜನಸಂದಣಿ ಜಾಸ್ತಿ ಇರುತ್ತೋ ಅಂತಹ ಸಂದರ್ಭಗಳನ್ನ ನೋಡಿ ಟಾರ್ಗೆಟ್ ಮಾಡಿ ಹೊಡಿತಾ ಇದ್ದಾರೆ ಅಂತಂದ್ರೆ ಈ ಸ್ಥಳೀಯರ ಸಹಕಾರನೋ ಅಥವಾ ಅವರ ಇಂಟೆಲಿಜೆನ್ಸ್ ಮೈಂಡು ಬಹಳ ನಿಗೂಢವಾಗಿದೆ ಈ ಪ್ರಶ್ನೆ. ಕೇಂದ್ರ ಸರ್ಕಾರದ ಒಂದು ಬೇಜವಾಬ್ದಾರಿತನ ಅಂತ ಏನ್ ಹೇಳ್ತಾ ಇದ್ದಾರೆ ಇವತ್ತು ಎಷ್ಟೋ ಜನ ಹೊರಗಡೆ. ಯಾಕೆ ಅಂದ್ರೆ 19ರ ಪುಲ್ವಾಮಾ ದಾಳಿ ಅಟ್ಯಾಕ್ ನಂತರ, ಸರ್ಜಿಕಲ್ ಸ್ಟ್ರೈಕ್ ಇದಾದ ನಂತರ 6 ವರ್ಷದ ಅವಧಿಯಲ್ಲಿ ಎಲ್ಲೂ ಅಂತಹ ದೊಡ್ಡ ಮಟ್ಟದ ಅಟ್ಯಾಕ್ ನಡೆದಿದ್ದ ಉದಾಹರಣೆನೇ ಇಲ್ಲ ಭಾರತ ದೇಶದಲ್ಲಿ. ಎಲ್ಲೋ ಸಣ್ಣ ಪುಟ್ಟ ಕಿರುಕಾಗಿರ್ಬೋದು, ಆದರೆ ಇದನ್ನ ಬಹಳ ನೀಟಾಗಿ 6 ವರ್ಷದಲ್ಲಿ ಕಾದು ಮಾಡಿದ್ದಾರೆ ಅಂತಂದ್ರೆ ಈ ಹೊಣೆಯನ್ನ ಯಾರು ಹೊತ್ಕೋಬೇಕಾಗಾದ್ರೆ? ಗುಪ್ತಚರ ಇಲಾಖೆನ, ಭದ್ರತಾ ಪಡೆನ ಅಥವಾ ಕೇಂದ್ರ ಸರ್ಕಾರನ? ಧರ್ಮ ಕೇಳಿ ಶೂಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಜೀವ ಉಳಿಸ್ಕೊಳ್ಳೋಕೋಸ್ಕರ ಧರ್ಮವನ್ನ ಬದಲಾಯಿಸ್ಕೋಬೇಕಾ? ಯಾರಿಗೆ ರಕ್ಷಣೆ ಇದೆ? ಯಾರನ್ನ ರಕ್ಷಿಸ್ತೀವಿ ಅಂತ ಹೇಳಿ ಇವತ್ತು ಅಧಿಕಾರಕ್ಕೆ ಬಂದ್ರು ಅವರನ್ನ ರಕ್ಷಣೆ ಮಾಡೋದ್ರಲ್ಲಿ ವಿಫಲ ಆಗ್ತಾ ಇದೆಯಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆನೂ ಮೂಡ್ತಾ ಇದೆ. ಕೇಂದ್ರ ಸರ್ಕಾರದ ಭದ್ರತಾ ಪಡೆ ಅಷ್ಟೊಂದು ಸ್ಟ್ರಾಂಗ್ ಆಗಿ ಇದ್ದಿದ್ದೆ ಆದ್ರೆ ಅದರ 10ರಷ್ಟು ಒಂದು ಇಂಟೆಲಿಜೆನ್ಸ್ ಅನ್ನ ಉಗ್ರಗಾಮಿಗಳು ಇವತ್ತು ಡೆವಲಪ್ ಆಗಿದ್ದಾರೆ ಆ ಮೆಂಟಾಲಿಟಿಯಲ್ಲಿ ಅಂತ ಹೇಳ್ಬೋದು. 10ರಷ್ಟು ಅವರ ಜಾಣತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇಲ್ಲಿ ಭದ್ರತಾ ಪಡೆ ಏನಿದೆ, ಗಡಿ ಭಾಗದ ಒಂದು ಭದ್ರತೆಯ ಕಾಳಜಿಯ ಜೊತೆಗೆ ಆಂತರಿಕ ಭದ್ರತೆಯನ್ನ ಕಾಪಾಡಿಕೊಳ್ಬೇಕು. ಮತ್ತು ಈ ಗುಪ್ತಚರ ಇಲಾಖೆ ಏನಿದೆ, ಈ ಆಂತರಿಕ ಇನ್ಫಾರ್ಮೇಟರ್ಸ್ ಅಂತ ಏನ್ ಹೇಳ್ತೀವಿ, ಇಂತಹದ್ರ ಮೇಲೆ ನಿಗಾ ಇಡುವುದರ ಜೊತೆಗೆ ಇಂಟೆಲಿಜೆನ್ಸ್ ಪವರ್ನ ಹೆಚ್ಚಿಗೆ ಮಾಡ್ಬೇಕಾಗತ್ತೆ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ. ನಾವು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಗಡಿ ಭಾಗದ ಭದ್ರತೆಗಿಂತ ಆಂತರಿಕ ಭಾಗದ ಭದ್ರತೆಯನ್ನು ಹೆಚ್ಚು ಮಾಡ್ಬೇಕಂತಂದ್ರೆ, ಯಾವುದೋ ರಫೇಲ್ಸ್ಗಳಿದೆ, ಶಸ್ತ್ರಾಸ್ತ್ರಗಳಿದಾವೆ, ಮಿಸೈಲ್ಸ್ ಇದಾವೆ, ಬಾಂಬ್ಗಳಿದಾವೆ ಅಂತಂದ್ರೆ ಅದ್ರ ಜೊತೆಗೆ ಹೋರಾಟದಕ್ಕಿಂತ ಈ ಆಂತರಿಕ ಶತ್ರುಗಳು ಅಂತ ಏನ್ ಹೇಳ್ತೀವಿ ಅಂದ್ರೆ, ಬಾಹ್ಯವಾಗಿ ಅಲ್ಲದೆ ಆಂತರಿಕವಾಗಿ ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡ್ತಕ್ಕಂತ ಕೆಲವು ಸೋ ಕಾಲ್ಡ್ ಔಟ್ಸೋರ್ಸರ್ಸ್ ಏನಿದ್ದಾರೆ, ಕಚ್ಚಾ ವಸ್ತುಗಳನ್ನ ಹೊರಗಡೆಯಿಂದ ಆಮದು ಮಾಡಿಕೊಂಡು ಒಳಗಡೆನೆ ಕ್ರಿಯೇಟ್ ಮಾಡೋದ್ರ ಜೊತೆಗೆ ರಫೇಲ್ಸ್ ಗಳನ್ನ ಮತ್ತು ಕೆಲ ಏನು ಶಸ್ತ್ರಾಸ್ತ್ರಗಳು ಹೇಳ್ತೀವಿ, ಇವುಗಳನ್ನ ಪ್ರಯೋಗ ಮಾಡ್ತಕ್ಕಂತ ಕೆಲವೊಂದು ಸೋಪ್ ಲಿಂಕ್ಸ್ ಏನಿದೆ, ಇವರುಗಳ ಮೇಲೆ ಒಂದು ಕಣ್ ಇಡುವ ಮುಖಾಂತರ ಆಂತರಿಕ ಭದ್ರತೆಯನ್ನು ಹೆಚ್ಚು ಮಾಡಿಕೊಳ್ತಕ್ಕಂತಹ ಸಂದರ್ಭ ಇವತ್ತು ಬಂದು ಒದಗಿದೆ ಅಂತ ಇವತ್ತು ಹೇಳ್ತಾ ಇದೀವಿ ನಾವು. ಇದಕ್ಕೆ ಮೂಲ ಕಾರಣೀಕರ್ತ ಆಗಿರ್ತಕ್ಕಂತಹ ವೆಪನ್ಸ್ಗಳು ಎಲ್ಲಿ ಖರೀದಿ ಆಗ್ತಾ ಇದಾವೆ, ಎಲ್ಲಿ ಕಚ್ಚಾ ವಸ್ತುಗಳು ಸಿಗ್ತಾ ಇದಾವೆ, ಎಲ್ಲಿ ರಾ ಮೆಟೀರಿಯಲ್ಸ್ ಗಳ ಪ್ರೊಡಕ್ಷನ್ ಆಗ್ತಾ ಇದೆ, ಎಲ್ಲಿ ಖರೀದಿ ಆಗ್ತಾ ಇದೆ ಅಂತಕ್ಕಂಥದ್ರ ಮೇಲೆ ನಿಗಾ ಇಟ್ಟಿದ್ದೆ ಆದರೆ ಇದನ್ನ ಸಂಪೂರ್ಣವಾಗಿ ಈ ಭಯೋತ್ಪಾದನೆಯನ್ನ ನಿರ್ನಾಮ ಮಾಡಬಹುದು ಅನ್ನೋದೊಂದು ನಮ್ಮ ಸಣ್ಣ ಅಭಿಪ್ರಾಯ. ಅದರ ಜೊತೆಗೆ 2019ರ ನಂತರ ಪುಲ್ವಾಮಾ ದಾಳಿ ಅಟ್ಯಾಕ್ ನಂತರ ಕೆಲವೊಂದು ಪ್ರಶ್ನೆಗಳು ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪ್ರಶ್ನೆಗಳದ್ದೇ ಸಾಕಷ್ಟು ಸದ್ದಿದೆ. ಈ ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನು ಇವತ್ತು ಸದ್ಯಕ್ಕೆ. ಒಂದೊಂದು ಸಾರಿ ಏನಾಗುತ್ತೆ, ನಾವು ಹೇಳ್ತಾ ಇದ್ವಿ ಗಡಿ ಭದ್ರತೆ ಮತ್ತು ಆಂತರಿಕ ಭದ್ರತೆ ಮತ್ತು ಗುಪ್ತಚರ ಇಲಾಖೆ, ಭದ್ರತಾ ವೈಫಲ್ಯ, ಕೇಂದ್ರ ಸರ್ಕಾರದ ಹೊಣೆ, ಇವು ಎಲ್ಲದಕ್ಕೂ ಮೂಲವಾಗಿ ಕೆಲವೊಂದು ಪ್ರಶ್ನೆಗಳಿದೆ ಅಂತ ಹೇಳಿದೆ ನಾನು. ಈ ಗಡಿಯುದ್ದಕ್ಕೂ ಸೋಲಾರ್ ಬೇಲಿಯ ಕತೆ ಏನಾಯ್ತು ಹಾಗಾದ್ರೆ? ಯಾಕೆ ಮೇಲಿಂದ ಮೇಲೆ ಗುಪ್ತಚರ ಇಲಾಖೆ ಅಂತಕ್ಕಂಥದ್ದು ವೈಫಲ್ಯತೆ ಪ್ರದರ್ಶನ ಮಾಡ್ತಾ ಇದೆ? ಅಥವಾ ಗೊತ್ತಿದ್ದು ಮೈಮರೆತೆ ಇದೆಯೋ, ಅಥವಾ ಎಲ್ಲದರಲ್ಲೂ ಸದೃಢವಾಗಿದ್ರೂ ಸಹ ಎಲ್ಲ ಒಂದ್ ಕಡೆ ಮಿಸ್ ಗೈಡ್ ಆಗ್ತಾ ಇದ್ದಾನೋ, ಅಥವಾ ಉಗ್ರಗಾಮಿಗಳು ಗುಪ್ತಚರ ಇಲಾಖೆಯ ದಾರಿ ತಪ್ಪಿಸ್ತಾ ಇದ್ದಾರೋ ಗೊತ್ತಿಲ್ಲ. ಈ ಪ್ರಶ್ನೆಗಳಿಗೆ ಉತ್ತರ ನೀವೇ ಹೇಳ್ಬೇಕು, ನಮಗಂತೂ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಪ್ರವಾಸಿಗರಿದ್ರೂ ಸಹ ಅಮರ್ನಾಥ್ ಯಾತ್ರೆಯ ಬೇಸ್ ಕ್ಯಾಂಪ್ ಅನ್ಸ್ಕೊಂಡ ಜಾಗದಲ್ಲಿ ಒಬ್ಬೇ ಒಬ್ಬ ಸೈನಿಕರನ್ನ ನಿಯೋಜನೆ ಮಾಡ್ಲಿಲ್ಲಲ್ಲ, ಯಾಕೆ? ನಿರಂತರವಾಗಿ 6 ವರ್ಷಗಳ ನಂತರ, ಅಂದ್ರೆ ಅಂತರದಲ್ಲಿ ನಿರಂತರವಾಗಿ ಈ ಭಯೋತ್ಪಾದಕರು ಗಡಿ ಒಳಗಿಂದ ಹೆಂಗ್ ನುಸುಳ್ತಾ ಇದ್ದಾರೆ, ಹೇಗೆ ಸಾಧ್ಯ ಅದು? ಅಷ್ಟು ಟೈಟ್ ಸೆಕ್ಯೂರಿಟಿ ಇದ್ರೂ ಸಹ ಹೆಂಗೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಬರ್ತಾ ಇದೆ ಎಷ್ಟೋ ಜನರಿಗೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳ್ತಾ ಇದ್ದಾರೆ ಈ ಪ್ರಶ್ನೆಗಳನ್ನ, ಉತ್ತರ ಕೊಡ್ಬೇಕಾಗತ್ತೆ ನಿಜವಾಗ್ಲೂ ಅಂತ. ಯಾಕೆ ಅಂದ್ರೆ 2019ರ ಪುಲ್ವಾಮಾ ದಾಳಿಯ ಅಟ್ಯಾಕ್ ನಂತರ ಯಾವ ಸ್ಥಿತಿಯನ್ನ ನಿರ್ಮಾಣ ಮಾಡ್ಬೇಕಾಗಿತ್ತೋ ಅದು ಮಾಡ್ಕೊಂಡು ಬಿಟ್ಟಿದ್ದಿದ್ರೆ ಇವತ್ತು 2025ರ ನಿನ್ನೆಯ ಸ್ಥಿತಿ ನಮ್ಮ ಕಣ್ಮುಂದೆ ಬರ್ತಾ ಇರ್ತಿದ್ದಿಲ್ಲ ಅನ್ನುವುದು ನಮ್ಮ ಒಂದು ಅಭಿಪ್ರಾಯ. ಈ ಪುಲ್ವಾಮಾ ದಾಳಿಯ ಈ ದೊಡ್ಡ ದಾಳಿಯ ನಂತರವೂ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಹಂತದಲ್ಲಿ ನಮ್ಮ ಸೈನಿಕರ ಮೇಲೆ ದಾಳಿ ಆಗ್ತಾನೆ ಇದೆ ಅಂತ ಗೊತ್ತಿದ್ರೂ ಸಹ ಯಾಕೆ ಉಗ್ರನ ಮಟ್ಟ ಹಾಕಕ್ ಹಿಂದೆ ಮುಂದೆ ನೋಡ್ತಾ ಇದೆ ಕೇಂದ್ರ ಸರ್ಕಾರ? ಯಾಕೆ ಉಗ್ರರು ಸಿಗ್ತಾ ಇಲ್ವಾ?
ಅಂದ್ರೆ ಇವ್ರನ್ನ ನಿಯಂತ್ರಣ ಮಾಡಕ್ಕೋಸ್ಕರ ಗಂಭೀರತೆಯನ್ನ ತೋರ್ತಾ ಇದ್ದಾನ ಇಲ್ಲ? ಕೊಡ್ಬೇಕಿದಕ್ಕೆ ಉತ್ತರ. ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಬಹುದೊಡ್ಡ ಜಾಗತಿಕ ಒಂದು ಸೈಬರ್ ವರ್ಲ್ಡ್. ಈ ವರ್ಲ್ಡ್ ಅಲ್ಲಿ ಪ್ರಶ್ನೆಗಳು ಬಂದೇ ಬರ್ತವೆ. ನೋಟ್ ಬ್ಯಾನ್ ಆದ್ಮೇಲೆ ಭಯೋತ್ಪಾದನೆ ಅಂತಕ್ಕಂಥದ್ದು ನಿರ್ನಾಮ ಆಗತ್ತೆ ಅಂತ ಹೇಳಿದ್ರು. ಅದು ನಿಜನಾ? ನಿಜ ಆಗಿದ್ದಿದ್ರೆ ಇಷ್ಟೊತ್ತಿಗೆ ನೋಟ್ ಬ್ಯಾನ್ ಆಗಿ ಎಷ್ಟು ವರ್ಷಗಳಾಯ್ತು? ಭಯೋತ್ಪಾದನೆ ಅಂತಕ್ಕಂಥದ್ದು ಝೀರೋ ಆಂಗಲ್ ಅಲ್ಲಿ ಬಂದಿರಬೇಕಾಗಿತ್ತು ಇಷ್ಟೊತ್ತಿಗೆ, ಆಗ್ಲಿಲ್ಲ. ಭಯೋತ್ಪಾದನೆ ನಿರ್ನಾಮಕ್ಕೂ ನೋಟ್ ಬ್ಯಾನ್ಗೂ ಏನು ವ್ಯತ್ಯಾಸ ಇದೆ ಇದುವರೆಗೂ ಗೊತ್ತಾಗ್ತಾ ಇಲ್ಲ ನಮಗೆ. ಪುಲ್ವಾಮಾದ ಮಿಲಿಟರಿ ಕ್ಯಾಂಪಸ್ ಮೇಲೆ 350 ಕೆಜಿ ಉಳ್ತಕ್ಕಂಥ RDX bomb ಹೇಗೆ ಬಂತು? ಈ ಸ್ಫೋಟಕ್ಕೆ ಕಾರಣ ಯಾರು? ಯಾಕದು ಸರಿಯಾಗಿ ಇನ್ವೆಸ್ಟಿಗೇಷನ್ ಆಗ್ಲಿಲ್ಲ? 6 ವರ್ಷಗಳ ನಂತರವೂ ಸಹ ಸರಿಯಾದ ಒಂದು ನಿಲುವು ಬದ್ಧತೆಯನ್ನ ತೋರ್ಲಿಲ್ಲಲ್ಲ. ನಿಮ್ಮನ್ನ ನಂಬ್ಕೊಂಡ್ಬಿಟ್ಟಿದೀವಿ ನಾವೆಲ್ಲ. ಎಷ್ಟೋ ಸಂಘಟನೆಗಳಿದೆ, ಪ್ರತಿ ಸಲ ನಿಮ್ಮನ್ನು ಗೆಲ್ಲಿಸ್ತಾ ಬರ್ತಾ ಇದ್ದೀವಿ. ಭಯ ಹುಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಕಾಶ್ಮೀರ ಇರ್ಲಿ, ಇವತ್ತು ಕೊಪ್ಪಳ ಇರ್ಲಿ, ರಾಜ್ಯ ಇರ್ಲಿ, ಬೇರೆ ಬೇರೆ ರಾಜ್ಯ ಇರ್ಲಿ, ಎಲ್ಲಿಂದ ಹೋಗಿ ಎಲ್ಲಿ ಹೋಗಿ ನಾವು ಪ್ರಾಣ ಕೊಡ್ಬೇಕಾಗ್ತಾ ಇದೆ. ಭಯ ಆಗ್ತಾ ಇದೆ. ಧರ್ಮಾತೀತವಾಗಿ ಹೇಳೋದಾದ್ರೆ ನಾವೆಲ್ಲ ಒಂದೇ, ಒಂದೇ ಭಾತ್ ಒಂದೇ ಮಾತರಂ ಅಂತ ಹೇಳ್ಕೊಂತೀವಿ ನಾವು ಎದೆ ತಟ್ಕೊಂಡು ಹೆಮ್ಮೆಯಿಂದ. ಇವತ್ತು ಯಾರೋ ಹೊರಗಡೆಯಿಂದ ಬಂದಿರತಕ್ಕಂತ ಉಗ್ರರು ಇವತ್ತು ನರಮೇಧವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿರ್ತಕ್ಕಂಥವ್ರನ್ನ ಒಂದೇ ರೀತಿಯಾಗಿ ಅಪ್ಕೊಳ್ಬೇಕಲ್ಲ. ಇದುವರೆಗೂ ಬಾಯ್ ಬಾಯ್ ಅನ್ನೋ ತರ ಇದೀವಿ, ಅಣ್ಣ ತಮ್ಮಂದ್ರ ತರ ಇದೀವಿ. ಯಾರೋ ಹೊರಗಡೆ ಮಾಡಿರ್ತಕ್ಕಂಥ ಅಟ್ಯಾಕ್ಗಳಿಗೆ ನಾವು ಯಾರನ್ನು ದೂಷಿಸಕ್ಕಾಗಲ್ಲ. ನಮ್ಮ ಆಂತರಿಕ ಭದ್ರತೆ, ನಮ್ಮ ಗುಪ್ತಚರ ಇಲಾಖೆ, ನಮ್ಮ ಗಡಿ ಭದ್ರತೆ ಒಂದ್ ಕಡೆ ಎಲ್ಲೋ ಸ್ವಲ್ಪ ಗಂಭೀರತೆ ಕ್ಷೀಣಿಸ್ತಾ ಇದೆ ಅಂತಾನೆ ಇಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಆರೋಪ ಮಾಡ್ತಾ ಇದ್ದಾರೆ. ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಭಯೋತ್ಪಾದಕರ ಈ ದಾಳಿ ಅತ್ಯಂತ ಹೇಯ ಕೃತ್ಯವಾಗಿರ್ತದೆ, ಕ್ರೌರ್ಯದ್ದು ನಿಜಕ್ಕೂ. ಧರ್ಮಾಂಧ ಭಯೋತ್ಪಾದಕರ ಈ ಒಂದು ಕೃತ್ಯ ಇದು ನಾಗರಿಕ ಸಮಾಜಕ್ಕೆ ತುಂಬಾ ಅಪಾಯಕಾರಿ. ಈ ತರದ ಅವಘಡಗಳು ಮುಂದೆ ಆಗದೆ ಇರೋ ಆಗ್ಬೇಕಂತಂದ್ರೆ ಆಂತರಿಕ ಮತ್ತು ಬಾಹ್ಯ ಭದ್ರತೆಗಳು, ಗುಪ್ತಚರ ಇಲಾಖೆ ಎಚ್ಚೆತ್ಕೊಂಡು ಗಂಭೀರತೆಯನ್ನ ತೋರಿದ್ದಲ್ಲಿ ನಾವು ನಮ್ಮ ನಮ್ಮ ಮಕ್ಕಳನ್ನ, ನಮ್ಮ ಮನೆಯವ್ರನ್ನ, ನಮ್ಮ ಹಿರಿಯರನ್ನ, ಆಗ ತಾನೇ ಮದುವೆ ಆಗಿರ್ತಕ್ಕಂಥವ್ರನ್ನ ಈ ಕಾಶ್ಮೀರ, ಈ ಸ್ವರ್ಗ ಏನ್ ಹೇಳ್ತೀವಿ, ಇಂತಲ್ಲೆಲ್ಲ ಕಳ್ಸೋಕ್ ನಮ್ಗೆ ಧೈರ್ಯ ಬರುತ್ತೆ. ಅವರು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು ಯಾರೋ ವಯಸ್ಸಾಗಿರ್ತಕ್ಕಂಥ ವೃದ್ಧ ವೃದ್ಧೆಯರ್ನಲ್ಲ ರೀ, ಮೊನ್ನೆ ಮೊನ್ನೆ ಮದುವೆ ಆಗಿರ್ತಕ್ಕಂಥವ್ರನ್ನ. ಆ ಎಮ್ಮನ್ನ ನೋಡಿದ್ರೆ ಆ ಹಸಿರು ಬಳೆಗಳು, ಆ ಗಾಜಿನ ಬಳೆಗಳು ಕೈಯಲ್ಲಿ ಹಂಗೆ ಇದಾವೆ.
ಆಗ ತಾನೇ ವಿವಾಹಿತರಾಗಿರ್ತ ಕಾಣ್ತಕ್ಕಂತ ಅವರ ಪರಿಸ್ಥಿತಿ ಅಂದ್ರೆ ಇವರುಗಳಿಗೆ ಹಿಂದೂಗಳು ಬಲಿ, ಹಿಂದೂಗಳು ಟಾರ್ಗೆಟ್, ಅದರಲ್ಲೂ ಹೊಸದಾಗಿ ಮದುವೆ ಆಗಿರ್ತಕ್ಕಂಥವರೇ ಟಾರ್ಗೆಟ್ ಆಗಿ ಕಾಣ್ತಾ ಇದ್ದಾರೆ ಅಂದ್ರೆ ಇದು ನಿಜವಾಗ್ಲೂ ಕ್ಷಮಿಸಲು ಅನರ್ಹರಾಗಿರ್ತಕ್ಕಂತಹ ಒಂದು ಘಟನೆ ಅಂತ ಹೇಳ್ಬೋದು. ದೇಶದ ರಕ್ಷಣೆ, ಭದ್ರತೆ ಬರೀ ಮಾತಲ್ಲಿ ಅಲ್ಲದೇನೆ ನಾವು ಕೃತಿಯಲ್ಲಿ ತೋರಿಸಿದ್ದೆ ಆದ್ರೆ ನಮ್ಮ ದೇಶವನ್ನ ರಕ್ಷಣೆ ಮಾಡುವ ಮುಖಾಂತರ ಭದ್ರತೆಯಿಂದ ಕಟ್ಟಲು ಸಾಧ್ಯ ಅಂತ ಹೇಳ್ತಾ, ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Bharat One Koppala News. ನಾನು ಮಂಜುನಾಥ್ ತೋಟಗೆ.